ಭಾರತದಂತಹ ಮಡಿವಂತಿಕೆಯ ದೇಶದಲ್ಲಿ ಲೈಂಗಿಕ ಸಮಸ್ಯೆಗಳ ಬಗ್ಗೆ ಮಾತನಾಡಲು ಜನ ಮುಜುಗರ ಪಡುತ್ತಾರೆ. ಹೀಗಾಗಿಯೇ ಕೆಲ ಲೈಂಗಿಕ ಸಮಸ್ಯೆಗಳು ಹಾಗೇ ಉಳಿದು ಹೋಗುತ್ತದೆ. ಹೆಣ್ಣು ಗಂಡಿನ ನಡುವೆ ಲೈಂಗಿಕ ಜೀವನ ಅವರ ದಾಂಪತ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಹೀಗಾಗಿ ಸಂತೃಪ್ತ ಲೈಂಗಿಕತೆಗೆ ಪರಿಣಿತರು ನೀಡಿರುವ ಕೆಲವು ಟಿಪ್ಸ್ ಇಲ್ಲಿದೆ. ಹಲವು ಸಂಬಂಧಗಳಲ್ಲಿ ಪುರುಷರ ಗುಪ್ತಾಂಗದ ಉದ್ದದ ಆಧಾರದ ಮೇಲೆ ಸಂಬಂಧ ಹಾಳಾಗಿದೆ ಎಂಬ ವರದಿಗಳಿವೆ. ಅತ್ಯಂತ ಉದ್ದ ಮತ್ತು ಅತ್ಯಂತ ಗಿಡ್ಡವಾದ ಗುಪ್ತಾಂಗಗಳ ವಿಷಯಕ್ಕೆ ಪಾಶ್ಚಿಮಾತ್ಯ ರಾಷ್ಟ್ರಗಳಲ್ಲಿ ವಿಚ್ಛೇದನಗಳು ಆಗಿರುವ ಉದಾಹರಣೆಗಳಿವೆ. ಆದರೆ ಲೈಂಗಿಕ ತೃಪ್ತಿಗೆ ಇದು ಮುಖ್ಯವಲ್ಲ ಅಂತಾರೆ ಪರಿಣಿತರು. ಲೈಂಗಿಕ ಕ್ರಿಯೆಗೂ ಮುನ್ನ ಸಂಪೂರ್ಣವಾಗಿ ಉದ್ರೇಕವಾಗಿದ್ದೀರಾ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಉದ್ರೇಕದಿಂದ ಮಾಂಸಖಂಡಗಳ ಒತ್ತಡ ಹೆಚ್ಚಾಗಿ ಹೆಣ್ಣಿನ ಗುಪ್ತಾಂಗದಲ್ಲಿ ನಾಲ್ಕರಿಂದ ಐದು ಇಂಚು ಜಾಗ ಏರ್ಪಡುತ್ತದೆ. ಇದು ಸಂಭೋಗಕ್ಕೆ ಸಹಕರಿಸುತ್ತದೆ. ಇದನ್ನು ವೈಜಿನಲ್ ಟೆಂಟಿಂಗ್ ಎನ್ನಲಾಗುತ್ತೆ. ಇಲ್ಲವಾದಲ್ಲಿ ಬಲವಂತದ ಕ್ರಿಯೆ ಅಸಮಾಧಾನಕ್ಕೆ ಕಾರಣವಾಗುತ್ತೆ. ಹೆಣ್ಣು ಮತ್ತು ಗಂಡಿನ ಗುಪ್ತಾಂಗಗಳ ಗಾತ್ರ ವಿಭಿನ್ನವಾದರೆ, ಹೆಣ್ಣಿನ ವೆಜಿನಾದ ಗಾತ್ರ ಸಣ್ಣದಾದರೆ ವೆಜಿನಾದ ಮಾಂಸಖಂಡಗಳನ್ನು ಕೆಳಗೆ ಸೆಳೆದು ಸಂಭೋಗ ನಡೆಸುವುದರಿಂದ ಗಂಡಿನ ಗುಪ್ತಾಂಗದ ತೂರುವಿಕೆಗೆ ಅನುಕೂಲವಾಗುತ್ತದೆ. ಇದರಿಂದಾಗಿ ಅನಾವಶ್ಯಕವಾಗಿ ನೋವು ಕಾಡುವುದಿಲ್ಲ ಅಂತಾರೆ ತಜ್ಞರು. ಲಾಜಿಕ್ ಗಮನದಲ್ಲಿಟ್ಟುಕೊಂಡು ಪಾಲ್ಗೊಳ್ಳಿ. ಲೈಂಗಿಕ ಕ್ರಿಯೆ ವೇಳೆ ಗಂಡಿನ ಗುಪ್ತಾಂಗದ ಗಾತ್ರದ ಬಗ್ಗೆ ಭಯ ಬೇಡ. ವೆಜಿನಾದಲ್ಲಿ ಅದು ಸಂಚರಿಸುವಷ್ಟು ಸುಲಲಿತವಾಗಿರುವಂತೆ ಮಾಂಸಖಂಡಗಳು ಹಿಗ್ಗಿವೆ ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಇದೇ ಜಾಗದಲ್ಲಿ ಮಗುವಿನ ಜನನವಾಗುತ್ತೆಂದು ನೆನಪಿಡಿ. ಜನನ ನಿಯಂತ್ರಕಗಳನ್ನು ಬಳಸಿ ಲೈಂಗಿಕ ಕ್ರಿಯೆ ನಡೆಸುವಾಗ ಸ್ವಾಭಾವಿಕ ಮತ್ತು ಸುರಕ್ಷಿತ ದ್ರವವನ್ನು ಹೆಚ್ಚುವರಿಯಾಗಿ ಬಳಸಿದರೆ ಉತ್ತಮ. ಇದೆಲ್ಲವುದರ ಜೊತೆಗೆ ಸಂಭೋಗದ ವೇಳೆ ಗಂಡು ಹೆಣ್ಣಿನ ನಡುವೆ ತಾಳ್ಮೆ ಮುಖ್ಯ. ಆತುರವಾಗಿ ಲೈಂಗಿಕ ಕ್ರಿಯೆಗೆ ಮುಂದಾಗಿ ಸಮಸ್ಯೆ ಮಾಡಿಕೊಳ್ಳಬಾರದು. ಒಬ್ಬರನ್ನೊಬ್ಬರು ಅರಿತು ಲೈಂಗಿಕ ಜ್ಞಾನ ಪಡೆದು ಮುಂದುವರೆದರೆ ಉತ್ತಮ.